ವೀಕ್ಷಕರಿಗೆ ನಮಸ್ಕಾರ. maghasnana ಮತ್ತು maghapurana ದ ಓದುವುದರಿಂದ ಮತ್ತು ಕಥೆಯನ್ನು ಕೇಳುವುದರಿಂದ ಆಗುವ ಉಪಯೋಗಗಳು ಮತ್ತು ಅದರಿಂದ ಲಭಿಸುವ ಪುಣ್ಯ ಫಲಗಳನ್ನು ಮುಂದುವರಿಸುತ್ತಾ 13ನೇ ಅಧ್ಯಾಯಕ್ಕೆ ಹೋಗೋಣ. ದಿಲೀಪ ಮಹಾರಾಜನು ಮಹರ್ಷಿ ವಸಿಷ್ಠರಿಂದ ಮಾಘಮಾಸ ಮಹಿಮೆಗೆ ಸಂಬಂಧಿಸಿದ ಅನೇಕ ಕಥಾನಕಗಳನ್ನು ಕೇಳಿ ಪರಮ ಸಂತಸಭರಿತನಾದನು. ಆತನು, ಗುರುಗಳೇ, ತಮ್ಮ ಕೃಪೆಯಿಂದ ಅನೇಕ ಪುಣ್ಯ ಕಥೆಗಳನ್ನು ಕೇಳಿ ತಿಳಿದು ಸಂತೋಷವಾಯಿತು. ಈಗ ತಾವು ನನಗೆ ಮಾಘಮಾಸದಲ್ಲಿ ಯಾವ ಯಾವ ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಬೇಕೆಂಬ ಬಗ್ಗೆ ತಿಳಿಸಿ ಎಂದು ವಿನಂತಿಸಿದನು. ವಸಿಷ್ಠರು, ರಾಜನ್, maghasnana ಮಾಡಲು ಅತ್ಯಂತ ಪುಣ್ಯಕರವಾದ ಕ್ಷೇತ್ರಗಳ ಬಗ್ಗೆ ತಿಳಿಸುತ್ತೇನೆ, ಶ್ರದ್ಧೆಯಿಂದ ಕೇಳು ಎಂದರು. ಮಾಘಮಾಸದಲ್ಲಿ ನದಿ ಸ್ನಾನವು ಅತ್ಯಂತ ಪುಣ್ಯದಾಯಕವಾಗಿದೆ. ಆಗ ಎಲ್ಲ ನದಿಗಳಲ್ಲಿಯೂ ಗಂಗಾ ಸನ್ನಿಧಾನವೂ ಇರುತ್ತದೆ ಎಂದು ಭಗವಂತನೇ ಹೇಳಿದ್ದಾನೆ. ಆದ್ದರಿಂದ maghasnanaವು ಪಾಪ ಪರಿಹಾರವೂ ಪುಣ್ಯಪ್ರದವೂ ಆಗಿದೆ. ಪುಣ್ಯಕ್ಷೇತ್ರಗಳ ವಿವರ. ಪ್ರಯಾಗವು ಅತೀ ಪುಣ್ಯಪ್ರದವಾದ ಕ್ಷೇತ್ರವಾಗಿದೆ. ಇಲ್ಲಿ maghasnana ಮಾಡಿದರೆ ಮೋಕ್ಷವು ಸಿದ್ಧಿಸುತ್ತದೆ. ಗಂಗೆಯು ಸಮುದ್ರದಲ್ಲಿ ಸೇರುವ ಸಂಗಮದಲ್ಲಾಗಲಿ ಅಥವಾ ಯಾವ ಭಾಗದಲ್ಲಿಯೇ ಆಗಲಿ maghasnana ಮಾಡಿದವರು ಪುಣ್ಯಲೋಕಗಳನ್ನೇ ಹೊಂದುತ್ತಾರೆ. ಸ್ನಾನಾನಂತರ ಶ್ರೀ ವಿಷ್ಣು ದೇವಾಲಯ ಅಥವಾ ಶಿವಾಲಯಗಳನ್ನು ಸಂದರ್ಶಿಸಿ ಪೂಜೆ ಸಲ್ಲಿಸಿದರೆ ಪೂರ್ಣ ಪುಣ್ಯ ದೊರೆಯುತ್ತದೆ. ಪವಿತ್ರ ಗೋದಾವರಿಯ ನದಿಯು ಜನಿಸುವ ತ್ರ್ಯಂಬಕ ಕ್ಷೇತ್ರವೂ ಬಹಳ ಪುಣ್ಯಪ್ರದವಾಗಿದೆ. ಇಲ್ಲಿ ಗೌತಮ ಮಹರ್ಷಿಗಳು ತಾವು ಅಕಸ್ಮಾತ್ತಾಗಿ ಮಾಡಿದ ಗೋಹತ್ಯೆಯ ಪಾಪವನ್ನು ಕಳೆದುಕೊಂಡರು. ಆದ್ದರಿಂದ ಈ ಗೋದಾವರಿ ನದಿಯಲ್ಲಿ maghasnanaವನ್ನು ಮಾಡಿದರೆ ಸಕಲ ಪಾಪಗಳೂ ಪರಿಹಾರವಾಗುತ್ತವೆ. ಈ ಗೌತಮಿ ನದಿ ಪ್ರದೇಶದಲ್ಲಿ ಪರಂತಪ ಎಂಬ ಹೆಸರುಳ್ಳ ಉಪನದಿಯೂ ಕೂಡ ಪ್ರಸಿದ್ಧಿಯಾಗಿದೆ. ಇಲ್ಲಿ ಒಂದು ಶಿವಾಲಯವಿದೆ. ಈ ಪ್ರದೇಶದ ಸಮೀಪದಲ್ಲಿಯೇ ಪ್ರಭಾಸ ಕ್ಷೇತ್ರವಿದೆ. ಈ ಕ್ಷೇತ್ರದಲ್ಲಿ ಸ್ನಾನ ಮಾಡಿದರೆ ಬ್ರಹ್ಮಹತ್ಯೆಯೇ ಮೊದಲಾದ ಮಹಾಪಾತಕಗಳೂ ನಾಶವಾಗುತ್ತವೆ. ಈ ವಿಷಯದಲ್ಲಿ ಹಿಂದೆ ನಡೆದ ಒಂದು ಪ್ರಸಂಗ ಒಂದು ಹೀಗಿದೆ. ಬ್ರಹ್ಮ ಕಪಾಲ ವೃತ್ತಾಂತ. ಭಗವಾನ್ ಮಹಾವಿಷ್ಣುವಿನ ನಾಭಿಕಮಲದಿಂದ ಜನಿಸಿದ ಬ್ರಹ್ಮದೇವನಿಗೆ ಮೊದಲು 5 ತಲೆಗಳಿದ್ದವು. ಶಿವನಿಗೂ ಪಂಚಶಿರಗಳೇ ಇದ್ದವು. 3 ಕಣ್ಣುಗಳೂ ಇದ್ದವು. ಬ್ರಹ್ಮ ಶಿವರಲ್ಲಿ ತಾನೇ ಉತ್ತಮ, ತಾನೇ ಉತ್ತಮ ಎಂಬ ಸ್ಪರ್ಧೆ ಪ್ರಾರಂಭವಾಯಿತು. ಕೊನೆಗೆ ಪರಸ್ಪರ ಕಲಹ ಮೊದಲಾಗಿ ಯುದ್ಧವೂ ನಡೆಯಿತು. ಶಿವನು ಕೋಪದಿಂದ ಬ್ರಹ್ಮದೇವನ 5ನೇ ಶಿರಸ್ಸನ್ನು ಕತ್ತರಿಸಿ ಹಾಕಿದನು. ಇದರಿಂದ ಅವನಿಗೆ ಬ್ರಹ್ಮಹತ್ಯೆ ಪಾತಕವೂ ಉಂಟಾಯಿತು. ಶಿವನು ಬ್ರಹ್ಮನ ತಲೆಯನ್ನೇ ಕಪಾಲದಂತೆ ಹಿಡಿದು ಭಿಕ್ಷಾಟನೆ ಮಾಡತೊಡಗಿದನು. ಪರಮ ಸುಂದರಾಕಾರನಾದ ಶಿವನು ಪ್ರತಿ ಮನೆ ಮನೆಯ ಮುಂದೆ ನಿಂತು ಭಿಕ್ಷಾಂದೇಹಿ ಎಂದು ಬೇಡಿದಾಗ ಆ ಗೃಹಿಣಿಯರು ಭಿಕ್ಷೆಯನ್ನು ಹಾಕುವುದೇ ಅಲ್ಲದೆ ಆತನನ್ನು ಹಿಂಬಾಲಿಸಲೂ ಪ್ರಾರಂಭಿಸಿದರು. ಕೆಲವು ಋಷಿ ಪತ್ನಿಯರೂ ಹೀಗೆ ಮಾಡಿದುದರಿಂದ ಋಷಿಗಳಿಗೆ ಕೋಪ ಬಂದಿತು. ಅವರು ನಿನ್ನ ಮೋಹಕಾಕಾರ ಹೋಗಿ ಲಿಂಗಾಕಾರ ಬರಲಿ ಎಂದು ಶಾಪ ನೀಡಿದರು. ಅಂದಿನಿಂದ ಶಿವನಿಗೆ ವಿಗ್ರಹ ಪೂಜೆ ನಿಂತು ಹೋಗಿ ಲಿಂಗ ಆಕಾರಕ್ಕೆ ಪೂಜೆಯು ಆರಂಭವಾಯಿತು. ಈ ಶಿವಲಿಂಗವು ಪರಶಿವನ ಕೋಟಿ ಸೂರ್ಯ ಸಮ ತೇಜಸ್ಸನ್ನು ಹೊಂದಿ ಪ್ರಕಾಶಿಸಿತು. ದೇವತೆಗಳು ಶಿವನಿಗೆ ತಗುಲಿದ ಬ್ರಹ್ಮಹತ್ಯೆಯ ಪಾತಕವನ್ನು ಪರಿಹರಿಸಿಕೊಳ್ಳಲು ಪ್ರಯಾಗ ಕ್ಷೇತ್ರಕ್ಕೆ ಹೋಗುವಂತೆ ಸೂಚಿಸಿದರು. ಅಲ್ಲಿ ಸ್ನಾನ ಮಾಡಲು ಆತನ ಬ್ರಹ್ಮಹತ್ಯೆ ಪಾತಕ ನಿವಾರಣೆಯಾಯಿತು. ಅಂದಿನಿಂದ ಶಿವನಿಗೆ ಭೂಲೋಕದಲ್ಲಿ ಶಿವಲಿಂಗ ಪೂಜೆ ಪ್ರಾರಂಭವಾಯಿತು. ಹೀಗೆ ಬ್ರಹ್ಮಕಪಾಲದ ವೃತ್ತಾಂತವನ್ನು ವಸಿಷ್ಠರು ದಿಲೀಪ ಮಹಾರಾಜನಿಗೆ ತಿಳಿಸಿದರೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 13ನೇ ಅಧ್ಯಾಯವು ಸಂಪೂರ್ಣವಾಯಿತು.